ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ನಮ್ಮ ಕಡೆ ಒಂದು ಮೊಬೈಲ್ ಫೋನ್ ಇತ್ತು ಅಂತ ಹೇಳಿದರೆ ನಾವು ಪ್ರತಿ ತಿಂಗಳು ಲಕ್ಷ ಲಕ್ಷ ಹಣನ ಸಂಪಾದನೆ ಮಾಡ್ಬೋದು. ಬಟ್ ಹಣ ಒಟ್ಟಿಗೆ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಇದಕ್ಕೆ ನಮ್ಮದೇ ಆದಂಥ ಒಂದು ಪರಿಶ್ರಮ ಇತ್ತು ಅಂತ ಹೇಳಿದರೆ, ನಾವೊಂದು ಮೂರು ತಿಂಗಳು ಆರು ತಿಂಗಳು ಕಷ್ಟಪಟ್ವಿ ಅಂತ ಹೇಳಿದರೆ ಜೀವನ ಪರ್ಯಂತ ನಮಗೆ ಈ ಕೆಲಸ ಕೈ ಹಿಡಿಯುತ್ತೆ. ಬಟ್ ಇದಕ್ಕೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಮತ್ತು ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ. ನಿಮ್ದು ಏನೂ ಇನ್ವೆಸ್ಟ್ಮೆಂಟ್ ಇಲ್ದಲೇ ನೀವು ಮೊಬೈಲ್ ಮುಖಾಂತರನೇ ತಿಂಗಳಿಗೆ ಲಕ್ಷ ಲಕ್ಷ ಹಣನ ಗಳಿಸ್ಬೋದು ಅಂತ ಹೇಳಿದರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ ನಂಬಲ್ಲ. ಇವ್ರು ಏನೋ YouTube ಚಾನಲ್ ಮಾಡ್ಕೊಂಡಿದ್ದಾರೆ, ಸುಮ್ಮನೆ ಜನ ನೋಡಲಿ ಅಂತ ಬಂದು ಏನೋ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲರ ಮನಸ್ಸಲ್ಲಿ ಇವನ್ನ ನಾನು ಬೇರೆಯವ್ರ ಚಾನಲನ್ನು ನೋಡಿದರೆ ಈ ಒಂದು ಮಾತನ್ನು ಕೇಳಿದರೆ ನಾನು ಇದೇ ರೀತಿ ಹೇಳ್ತಾ ಇದ್ದೆ. ಸೊ ನೀವು ಈ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ನಿಮಗೂ ಈಗ ಅನಿಸೆ ಅನಿಸುತ್ತೆ. ಬಟ್ ಯಾರಿಗೆಲ್ಲ ನಾನು ಮನೆಯಲ್ಲೇ ಇದ್ದು ಸಂಪಾದನೆ ಮಾಡ್ಬೇಕನ್ಸುತ್ತೆ, ಸೊ ನಾನು ಒಂದು ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ನಾನು ಮನೆಯಲ್ಲೇ ಇದ್ಕೊಂಡು ನನಗೆ ಹೊರಗಡೆ ಕಳಿಸ್ಲಿಕ್ಕಾಗಲ್ಲ, ಅಟ್ಲೀಸ್ಟ್ ಮೊಬೈಲ್ ಇದ್ದರೆ ನನಗೆ ಒಳ್ಳೆ ಮಾತಾಡೋವಂಥ ಶೈಲಿ ಇದೆ, ನಾನು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡ್ತೀನಿ ಅನ್ನೋರಿದ್ದರೆ, ನಾನು ಹಣನ ಸಂಪಾದನೆ ಮಾಡ್ತೀನಿ ಅನ್ನೋರಿದ್ದರೆ ಮಾತ್ರ ಈ ವಿಡಿಯೋನ ನೋಡಿ. ಅದರ್ವೈಸ್ ಈ ವಿಡಿಯೋನ ಸ್ಕಿಪ್ ಮಾಡಿ, ನಿಮಗಿದು ಯೂಸ್ ಆಗೋದಿಲ್ಲ. ನಾನು ನಿಜವಾಗ್ಲೂ ನನಗೆ ಹಸಿವಿದೆ, ನಾನು ದುಡಿಬೇಕು, ನಾನು ಮನೆಯಲ್ಲೇ ಇದ್ದು ನಾನು ಸಂಪಾದನೆ ಮಾಡ್ತೀನಿ, ಹೌದಾ ಇದರಿಂದ ಇಷ್ಟೊಂದೆಲ್ಲ ಅರ್ನಿಂಗ್ಸ್ ಬರುತ್ತಾ ಅಂತೀರಾ ನೀವು ನಿಜವಾಗ್ಲೂ ಮುಂದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ಖಂಡಿತವಾಗ್ಲೂ ಅಷ್ಟು ಅರ್ನಿಂಗ್ಸ್ ಇದೆ. ಬಟ್ ಅದೇನು ಅಂತ ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮುಂಚೆನೇ ಹೇಳ್ತಾ ಇದ್ದೀನಿ, ಸೊ ಕೊನೆಯವರೆಗೂ ವಿಡಿಯೋ ನೋಡಿ, ನಿಮ್ಗೆ ಅವಾಗ ಅರ್ಥ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಇಲ್ಲ ನಮಗೆ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋರು ವಿಡಿಯೋ ನೋಡೋಕ್ಕೆ ಹೋಗಬೇಡಿ. ಸೊ ಇವಾಗಲೇ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಸೊ ನಿಮ್ಮ ಕೆಲಸ ಇದ್ದರೆ ಕೆಲಸ ಮಾಡಿ. ಹೌದು ಸ್ನೇಹಿತರೆ, ಇವತ್ತಿಗೂ ಲಕ್ಷಾಂತರ ಜನ ಬಂದು ಅವರು ಎಜುಕೇಷನ್ ಇರೋರಾಗಿರ್ಬೋದು, ಎಜುಕೇಷನ್ ಇಲ್ಲದೆ ಇರೋರು ಆಗಿರ್ಬೋದು, ಜಸ್ಟ್ ಒಂದು ಮೊಬೈಲ್ ಮುಖಾಂತರ ಲಕ್ಷ ಲಕ್ಷ ಹಣನ ಗಳಿಸ್ತಾ ಇದ್ದಾರೆ. ಅದು ಹೇಗೆ ಅಂತ ಹೇಳಿದರೆ, ಸೊ ನಮ್ಮ ಹತ್ರನೂ ಮೊಬೈಲ್ ಇದೆ, ನಾವು YouTube ನೋಡ್ತೀವಿ, ನಾವು ಇನ್ಸ್ಟಾಗ್ರಾಮ್ ನೋಡ್ತೀವಿ, ಸೊ ನಾವೇನೆಲ್ಲ ನೋಡ್ತೀವಲ್ವ, ಇದ್ರ ಮುಖಾಂತರ ಅವರಿಗೆ ಹಣ ಹೋಗುತ್ತೆ. ಹೌದಾ, ಹಾಗಾದರೆ ನಾನು ನಿಮ್ಮ ಚಾನಲ್ ನೋಡೋದ್ರಿಂದ ಹಣ ಬರುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಯಾಕಂತೇಳಿದ್ರೆ ಇದು ಹೊಸ ಚಾನಲ್ ಇದೆ. ಸೊ ಎಲ್ಲರಿಗೂ ಅವ್ರದ್ದೇ ಆದಂಥ ಒಂದು ಕ್ರೈಟೀರಿಯಾ ಇರುತ್ತೆ ಸ್ನೇಹಿತರೆ. ಸೊ ನೀವೇನಾದರೂ ಮನೆಯಲ್ಲೇ ಕೂತ್ಕೊಂಡು ಅರ್ನ್ ಮಾಡಬೇಕು ಮೊಬೈಲ್ ಮುಖಾಂತರ ಅಂತ ಹೇಳಿದರೆ, ಸೊ ಇವಾಗ ನಾನು ಹೇಳ್ತಕ್ಕಂಥ ಸ್ಟೆಪ್ಸನ್ನ ನೀವು ಫಾಲೋ ಮಾಡಿ. ಏನಂತ ಹೇಳಿದರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಇವತ್ತಿನ ಈ ಒಂದು ಟ್ರೆಂಡಲ್ಲಿ, ಈ ಒಂದು ಜಗತ್ತಲ್ಲಿ ತುಂಬಾ ಒಂದು ರೂಮರ್ನ ಹಬ್ಸಿದೆ. ಸೊ ಸೋಷಿಯಲ್ ಮೀಡಿಯಾ ಇಲ್ಲ ಅಂತ ಹೇಳಿದರೆ ಏನೂ ಇಲ್ಲ. ಈವನ್ ಎಲ್ಲ ಬಿಸ್ನೆಸ್ಗಳು, ಆನ್ಲೈನ್ ಬಿಸ್ನೆಸ್ಗಳು ಕೂಡ ಇವಾಗ ಸೋಷಿಯಲ್ ಮೀಡಿಯಾಕ್ಕೆ ಕಾಲಿಟ್ಟಿದೆ. ಮುಂಚೆ ಎಲ್ಲ ಏನಂತ ಅಂತೇಳಿ, ನಾವು ಒಂದು ಬಟ್ಟೆ ತೊಗೋಬೇಕಂತ ಹೇಳಿದ್ರು ನಾವು ಒಂದಷ್ಟು ಅದಕ್ಕೆ ಟೈಮ್ ಫ್ರೀ ಮಾಡ್ಕೋಬೇಕು, ಟೈಮ್ ಫ್ರೀ ಮಾಡ್ಕೊಂಡು ಹೋಗಬೇಕು, ಬರಬೇಕು, ಅಲ್ಲಿ ಕಲೆಕ್ಷನನ್ನು ನಾವು ಆರಿಸ್ಕೋಬೇಕು, ಆ ಥರ ಇತ್ತು. ಬಟ್ ಇವಾಗಿಲ್ಲ, ಕುಂತು ಜಾಗದಲ್ಲೇ ನಾವು ಎಲ್ಲನೂ ತರಿಸ್ಕೋಬೋದು. ಸೊ ಕಾಲ ಇಷ್ಟು ಮುಂದುವರೆದಿದೆ ಅಂತ ಹೇಳಿದರೆ ನಾವ್ಯಾಕೆ ಇನ್ನೂ ಹಿಂದೆ ಇದ್ದೀವಿ? ನಾವು ಇದನ್ನು ಯುಟಿಲೈಸ್ ಮಾಡ್ಕೋಬೇಕಲ್ವ? ಸೊ ನಮ್ಮ ಹತ್ರ ಮೊಬೈಲ್ ಇದೆ ಅಂತ ಹೇಳಿದರೆ ನಾವು ಬೇರೆಯವರ ರೀಲ್ಸು, ಬೇರೆಯವರ ವಿಡಿಯೋನ ನೋಡೋದನ್ನೇ ಸೊ ನಮ್ಮದೇ ಆದಂಥ ಒಂದು ಐ ಡಿನ ಕ್ರಿಯೇಟ್ ಮಾಡಿ, ಸೊ ಅಲ್ಲಿ ನಮ್ಮ ಒಂದು ಐಡೆಂಟಿಟಿನ ಗುರುತಿಸ್ಕೊಳೋದ್ರಿಂದ ನಮಗೆ ಲಕ್ಷ ಲಕ್ಷ ಹಣ ಬರ್ತಾ ಹೋಗುತ್ತೆ. ಬಟ್ ಅದು ಯಾವುದೋ ಒಂದು ರೀತಿಯಲ್ಲಿ ನಾವು ಮಾಡಿದ್ವಿ, ಏನೋ ಮಾಡಿದ್ವಿ, ಹೇಗೋ ಮಾಡಿದ್ವಿ, ನಮಗೆ ಬರಲಿಲ್ಲ, ಇವ್ರು ಹೇಳೋದೆಲ್ಲ ಸುಳ್ಳು ಅಂತ ಅನ್ನೋ ಮನಸ್ಥಿತಿಯವ್ರು ಇರ್ತಾರಲ್ವ. ಸೊ ಅದನ್ನ ನಿಜವಾಗ್ಲೂ ಆ ಥರ ಇಟ್ಕೋಬೇಡಿ. ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ರೈಟ್ ವೇ ಅನ್ನೋದಿರುತ್ತೆ. ನಾವೊಂದು ಆ ರೈಟ್ ವೇನಲ್ಲಿ ನಾವು ನಡೆದಾಗ ಎಲ್ಲರಿಗೂ ಯಶಸ್ಸು ಸಿಗುತ್ತೆ. ಫೇಲ್ ಆಗಿರೋರು ಯಾಕೆ ಫೇಲ್ ಆಗಿದ್ದಾರೆ ಅಂದರೆ ಅವರಿಗೆ ತಾಳ್ಮೆ ಇರೋದಿಲ್ಲ. ಮತ್ತು ಅದಕ್ಕೆ ಆದಂಥ ಒಂದು ಸಮಯ ಕೊಡಬೇಕು. ನಾವು ದಿನಕ್ಕೆ ಒಂದಷ್ಟು ಸಮಯ ಅದಕ್ಕೆ ಅಂತ ಕೊಡಬೇಕು. ಹಾಗಿದ್ದಾಗ ಮಾತ್ರ ಲೈಫಲ್ಲಿ ನಾವು ಅಚೀವ್ಮೆಂಟ್ ಅನ್ನೋದನ್ನು ಮಾಡಲಿಕ್ಕಾಗುತ್ತೆ. ನನ್ನ ಹತ್ರ ಸಮಯನೇ ಇಲ್ಲ, ಇದನ್ನ ಯಾರು ಮಾಡ್ತಾರೆ, ಅದನ್ನ ಯಾರು ಮಾಡ್ತಾರೆ, ನೆಗ್ಲಿಜೆನ್ಸಿ ಮನಸ್ಥಿತಿ ಇರೋರು ಖಂಡಿತ ಸಕ್ಸಸ್ ಆಗೋದಿಲ್ಲ ಲೈಫಲ್ಲಿ. ಸೊ ನಮಗೆ ಒಂದಷ್ಟು ತಾಳ್ಮೆ ಇರಬೇಕು. ನಾನು ಒಂದು ಮೂರು ತಿಂಗಳು ಆರು ತಿಂಗಳು ಕಷ್ಟಪಡ್ತೀನಿ, ಸೊ ಡೈಲಿ ಒನ್ ಅವರ್ ನಾನು ಇದಕ್ಕೆ ಅಂತ ಕೊಡ್ತೀನಿ ಅನ್ನೋದಾಯಿತು ಅಂತ ಹೇಳಿದರೆ ಖಂಡಿತವಾಗ್ಲೂ ನೀವು ಲಕ್ಷ ಲಕ್ಷ ಹಣನ ಗಳಿಸ್ತೀರ. ಇದು ನಾನು ಹೇಳ್ತಾ ಇರೋದು ಸುಮ್ಮನೆ ಸುಳ್ಳಲ್ಲ ಸ್ನೇಹಿತರೆ. ಗೂಗಲಲ್ಲಿ ಹೋಗ್ಬಿಟ್ಟು ಟಾಪ್ ಯೂಟ್ಯೂಬರ್ಸ್ ಅಂತ ಹೊಡೀರಿ, ಅದರಲ್ಲೂ ನಮ್ಮ ಕರ್ನಾಟಕದವ್ರನ್ನ ತಗೊಳ್ರಿ ನೀವು. ಅದರಲ್ಲಿ ವೆಲ್ ಎಜುಕೇಟೆಡ್ ಇರೋರು, ಎಜುಕೇಟೆಡ್ ಇದರಲ್ಲಿರೋರು ಅವರ ಒಂದು ಅರ್ನಿಂಗ್ಸನ್ನ ನೋಡಿ, ಏನೂ ಓದಿಲ್ಲ ಅವರ ಒಂದು ಅರ್ನಿಂಗ್ಸನ್ನ ನೋಡಿ ಕಂಪ್ಯಾರಿಸನ್ ಮಾಡಿ ನೀವು, ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಕುತ್ಕೊಂಡು ಮಾಡಿದರೆ ನಮಗೂ ಬರುತ್ತಲ್ವ ಅಂತ. ಬಟ್ ಯಾವತ್ತೋ ಒಂದು ದಿನ ಮಾಡಿರೋಂಥ ಕೆಲಸ ಅವರಿಗೆ ಲೈಫ್ ಲಾಂಗ್ ಕೈ ಹಿಡೀತಾ ಹೋಗುತ್ತೆ. ನಾವು I T B ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದರೆ ಕೆಲಸ ಮಾಡೋವರೆಗೂ ಮಾತ್ರ ಸಂಬಳ ಕೊಡ್ತಾರೆ. ಕೆಲಸದಿಂದ ತೆಗೆದು ಹಾಕಿದ್ರು ಇಲ್ಲ ನಾವು ಕೆಲಸ ಬಿಟ್ವಿ ಅಂತ ಹೇಳಿದರೆ ನಮಗೆ ಸಂಬಳ ಬರೋದಿಲ್ಲ. ಬಟ್ ಇದು ಹಾಗಿಲ್ಲ ಸ್ನೇಹಿತರೆ. ನಾವೊಂದು ಆರು ತಿಂಗಳು ವರ್ಷನೋ ಒಂದೆರಡು ವರ್ಷನೋ ಮೂರು ವರ್ಷನೋ ನಾವು ಇದರಲ್ಲಿ ಕೆಲಸ ಮಾಡಿ ಬಿಟ್ವಿ ಅಂತ ಹೇಳಿದರೆ ನಮ್ಮ ಅರ್ನಿಂಗ್ಸ್ ಲೈಫ್ ಲಾಂಗ್ ಬರ್ತಾ ಇರುತ್ತೆ. ನಮ್ಮ ವಿಡಿಯೋಗಳು ಯಾವತ್ತಿಗೂ YouTube ಲ್ಲಿ ಓಡ್ತಾ ಇರುತ್ತೆ. ಸೊ ನಮಗೆ ಲೈಫ್ ಲಾಂಗ್ ಅರ್ನಿಂಗ್ಸ್ ಅನ್ನೋದು ಬರುತ್ತೆ. ಬಟ್ ಇನ್ನೊಂದು ನೀವು ತಿಳ್ಕೊಬೇಕಾಗಿರೋ ವಿಚಾರ ಏನು ಅಂತ ಹೇಳಿದರೆ, ಹೌದು ನೀವು YouTube YouTube ಅಂತ ಹೇಳ್ತಾ ಇದ್ದರೆ YouTube ಲ್ಲಿ ಹೇಗೆ ಅರ್ನಿಂಗ್ಸ್ ಬರುತ್ತೆ ಅಂತ ಹೇಳೋದಾದರೆ, YouTube ಒಂದು ಯು ಎಸ್ ಎ ಕಂಪನಿ ಇದೆ. ಸೊ ನಾವಿಲ್ಲಿ ವಿಡಿಯೋನ ಹಾಕೋದ್ರಿಂದ ನಮ್ಮ ವಿಡಿಯೋ ಎಷ್ಟು ಜನರಿಗೆ ರೀಚ್ ಆಗುತ್ತೆ ಆ ಒಂದು ಬೇಸ್ ಮೇಲೆ ನಮಗೆ ಅರ್ನಿಂಗ್ಸ್ ಅನ್ನೋದನ್ನು ಕೊಡ್ತಾರೆ. ಸೊ ಅದು YouTube ಚಾನಲ್ನ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೆ ಹಣ ಬರೋದಿಲ್ಲ. YouTube ಅವ್ರದ್ದು ಒಂದು ಕ್ರೈಟೀರಿಯಾ ಇದೆ ಅಂದರೆ ಅದನ್ನು ಮೇನ್ ನಾವು ಇಂಟರ್ವ್ಯೂ ಅಂತ ತಗೋಬೋದು. ಸೊ ಅಲ್ಲಿ ಏನು ಕ್ರೈಟೀರಿಯಾ ಇದೆ ಅಂತ ನೋಡೋದಾದರೆ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. ನಾಲ್ಕು ಸಾವಿರ ವಾಚ್ ಅವರ ಅದೆಲ್ಲ ಆಗದ ಅಂತ ನೀವು ತಿಳ್ಕೊಬೋದು, ಖಂಡಿತ ಆಗುತ್ತೆ. ಸೊ ಅದನ್ನು ಯಾವ ರೀತಿ ಕಂಪ್ಲೀಟ್ ಮಾಡಬೇಕು ಅಂತೇಳ್ಬಿಟ್ಟು ನನ್ನ ಮುಂದಿನ ಸ್ಟೆಪ್ ಬೈ ಸ್ಟೆಪ್ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮಗೆ ಇಂಟ್ರೆಸ್ಟೆಡ್ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸೊ ನನ್ನನ್ನು ಫಾಲೋ ಮಾಡ್ತಾ ಹೋಗಿ. ನೀವು ಖಂಡಿತ ನನ್ನ ಚಾನಲ್ ಹೊಸ ಚಾನಲ್ ಇದೆ, ನನ್ನ ಜೊತೆ ಜೊತೆಗೇ ನೀವು ಮಾನಿಟೈಸೇಷನ್ ಮಾಡ್ಕೊತೀರಾ. ಇದು ನನ್ನ ಮೂರನೇ ಚಾನಲ್ ಇದೆ. ಪ್ರತಿ ಮೂರು ತಿಂಗಳಿಗೆ ನನ್ನ ಫಸ್ಟನೇ ಚಾನಲ್ ಬಂದು ಆರು ತಿಂಗಳಿಗೆ ಮಾನಿಟೈಸೇಷನ್ ಮಾಡಿಕೊಂಡೆ, ಎರಡನೇ ಚಾನಲ್ ಬಂದು ಮೂರು ತಿಂಗಳಿಗೆ. ನಾಳೆ ಮಾನಿಟೈಸೇಷನ್ ಆನ್ ಆಗ್ತಾ ಇದೆ. ಇವತ್ತು ಮಾಡಬೇಕಿತ್ತು, ಇವತ್ತು ಅದು ಒಂದು ಅಪ್ಲೈ ಬಟನಲ್ಲಿ ನನಗೆ ಸ್ವಲ್ಪ ಎರರ್ ತೋರಿಸಿದ್ರಿಂದ ನಾಳೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಮೂರನೇ ಚಾನಲ್ ಇದೆ. ಖಂಡಿತವಾಗ್ಲೂ ಆಗುತ್ತೆ. ಎಲ್ಲರೂ ಹೇಳ್ತಾರೆ ವರ್ಷಾನುಗಟ್ಲೆ ಕಷ್ಟಪಡಬೇಕು ಅಂತ, ಇಲ್ಲ, ರೈಟ್ ವೇನಲ್ಲಿ ನಾವು ಹೋಗಬೇಕು. ನೀವು ನಂಬ್ತಿರೋ ಬಿಡ್ತಿರೋ ಸ್ನೇಹಿತರೆ, ನಾನು ಫಸ್ಟ್ ಚಾನಲಲ್ಲಿ ನಾನು ಎಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಅಂತ ಹೇಳಿದರೆ ಅಷ್ಟು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿಬಿಟ್ಟು ನಾನು ಇವತ್ತು ಈ ಮೂರನೇ ಚಾನಲ್ನ ತೆಗಿ ಓಪನ್ ಮಾಡ್ತಾ ಇದ್ದೀನಿ.
ಸೊ ಇದು ಹೊಸ ಚಾನಲ್ ಇದೆ. ನೀವು YouTube ಯೂಟ್ಯೂಬನ್ನು ನಾನು ಕಲಿಬೇಕು, ನಾನು ಅರ್ನಿಂಗ್ಸ್ ಮಾಡಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ನನ್ನ ಜೊತೆ ಜೊತೆಗೇ ನೀವು ನನ್ನ ವೀಡಿಯೋಸ್ನ ಫಾಲೋ ಮಾಡಿ ನೀವೂ ಬೆಳೀತೀರ. ಟಾಪಿಕ್ ವೈಸ್ ನಾವು ಯಾವ ರೀತಿ ಟಾಪಿಕ್ ಹಾಕಬೇಕು, ನಾವು ಯಾವ ರೀತಿ ಕಂಟೆಂಟನ್ನು ಕ್ರಿಯೇಟ್ ಮಾಡಬೇಕು, ಮತ್ತು ವೀಡಿಯೋಸ್ನ ಹೇಗೆ ಅಪ್ಲೋಡ್ ಮಾಡಬೇಕು, ಹ್ಯಾಶ್ಟ್ಯಾಗ್ನ ಹೇಗೆ ಹಾಕಬೇಕು, ವೀಡಿಯೋನ ನಾವು ಯಾವ ಸಂದರ್ಭದಲ್ಲಿ ಅಪ್ಲೋಡ್ ಮಾಡಬೇಕು, ಇದೆಲ್ಲನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲನೂ ನಾವು ಕಲ್ತ್ಕೋಬೇಕು. ಎಲ್ಲರೂ ಹೇಳ್ತಾರೆ ನಿಮಗೆ YouTube ಚಾನಲ್ ಕ್ರಿಯೇಟ್ ಮಾಡಿರಿ, ವಿಡಿಯೋ ಹಾಕ್ರಿ, ನಿಮಗೇನು ಗೊತ್ತಿದೆ ಅದನ್ನು ಹಾಕಿ ನೀವು ಅಂತ ಹೇಳ್ತಾರೆ. ಹೌದು, ನಮಗೇನು ಗೊತ್ತಿದೆ, ನಾನು ಚೆನ್ನಾಗಿ ಮಾತಾಡ್ತೀನಿ ಅಂದರೆ ಮಾತಾಡೋದನ್ನೇ ನಾನು ವಿಡಿಯೋ ಮಾಡ್ಬೋದು, ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಡುಗೆ ಮಾಡೋದನ್ನೇ ಮಾಡ್ಬೋದು, ಅಥವಾ ನಾನು ಚೆನ್ನಾಗಿ ಡ್ರೆಸ್ ಮಾಡ್ಕೊತೀನಿ, ನಾನು ಚೆನ್ನಾಗಿ ಮೇಕಪ್ ಹಾಕ್ತೀನಿ, ಅದನ್ನು ವಿಡಿಯೋ ಮಾಡ್ಬೋದು. ಬಟ್ ವಿಡಿಯೋ ಎಡಿಟಿಂಗ್ ಅನ್ನೋದಿರುತ್ತೆ, ವಿಡಿಯೋ ಪೋಸ್ಟ್ ಮಾಡೋದಿರುತ್ತೆ, ಅದಕ್ಕೆ ತಮ್ನೇಲ್ ಇರುತ್ತೆ, ಒಂದು ಮೂರು ನಾಲ್ಕು ಅಪ್ಲಿಕೇಶನ್ಸ್ ಇರುತ್ತೆ. ಇದನ್ನೆಲ್ಲ ತಿಳ್ಕೊಬೇಕು. ನಾವು ಹೋಗ್ತಾ ಇದ್ದೀವಿ ಒಂದು ವೇನಲ್ಲಿ ಅಂತ ಹೇಳಿದಾಗ ಇದನ್ನೆಲ್ಲನೂ ತಿಳ್ಕೊಬೇಕು. ತಿಳ್ಕೊಂಡು ನಾವು ರೈಟ್ ವೇನಲ್ಲಿ ಹೋದಾಗ ನಿಜವಾಗ್ಲೂ YouTube ಇಂದ ಒಳ್ಳೆ ಹಣನೇ ಬರುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ಬರೋದಿಲ್ಲ. ನೀವು ಯಾರೋ ಯಾರ್ದೋ ಚಾನಲ್ ನೋಡ್ತೀರಾ, ಅವರಿಗೆ ಲೈಕ್ ಕೊಟ್ಟರೆ ದುಡ್ಡು ಬರುತ್ತೆ, ಕಮೆಂಟ್ ಕೊಟ್ಟರೆ ದುಡ್ಡು ಬರುತ್ತೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಲೈಕು ಕಮೆಂಟು ಅವರಿಗೆ ಒಂದಷ್ಟು ಕೌಂಟ್ ಆಗಬೇಕು, ಆವಾಗ ದುಡ್ಡು ಬರುತ್ತೆ. ನೀವು ಕಂಜೂಸ್ತನ ಮಾಡಿ ಅವ್ರಿಗೆ ಕೊಟ್ಟಿಲ್ಲ ಅಂದರೆ ನಾಳೆ ನಿಮ್ಮ ಚಾನಲನ್ನು ಯಾರೂ ನೋಡೋದಿಲ್ಲ. ದಯವಿಟ್ಟು ಆ ಒಂದು ಮನಸ್ಥಿತಿನ ಇಟ್ಕೋಬೇಡಿ. ಯಾರದೇ ಚಾನಲ್ ನೋಡಿದ್ರು ನಿಮ್ಮ ಒಂದು ಲೈಕು ಕಮೆಂಟು ಕೊಡೋದ್ರಿಂದ ನಿಮ್ಮ ಹಣ ಏನು ಖರ್ಚಾಗೋದಿಲ್ಲ. ಬಟ್ ಅದರಿಂದ ಅವ್ರಿಗೆ ಒಂದಷ್ಟು ರೆವೆನ್ಯೂ ಅಂತ ಆಗುತ್ತೆ. YouTube ಚಾನಲ್ ಮಾಡೋದು ಅಷ್ಟು ಈಸಿ ಇಲ್ಲ. ಅವರು ಗೊತ್ತಿಲ್ಲದೆ ಇರೋರು ಚಾನಲನ್ನು ಕ್ರಿಯೇಟ್ ಮಾಡಿ ಎಷ್ಟೋ ವರ್ಷಗಳ ಕಾಲ ಕಷ್ಟಪಟ್ಟಿರ್ತಾರೆ. ಬಟ್ ಇವಾಗ ನಮಗೆ ಗೊತ್ತಾಗಿದೆ, ನಮಗಿದು ಕಷ್ಟ ಅನ್ಸಲ್ಲ, ಗೊತ್ತಿಲ್ಲದೆ ಇರೋರಿಗೆ ತುಂಬ ಕಷ್ಟ ಆಗಿರುತ್ತೆ. ಸೊ ದಯವಿಟ್ಟು YouTube ಚಾನಲ್ ನೋಡೋರು ನಿಮ್ಮೊಂದು ಲೈಕು ಕಮೆಂಟು ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನೀವು YouTube ಚಾನಲ್ನ ಕ್ರಿಯೇಟ್ ಮಾಡಿ ಒಂದು ಒಳ್ಳೆ ಹೆಸರನ್ನ ಇಟ್ಕೊಳ್ಳಿ. ಹೆಸರು ಚಾಯ್ಸ್ ಹೇಗಿರಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ, ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾನು ಡೈಲಿ ಡೈಲಿ ಏನು ವಿಡಿಯೋಸ್ ಹಾಕ್ತೀನಲ್ವ ಅದು ಎಲ್ಲದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗೆ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ, ಅವರ ಅರ್ನಿಂಗ್ಸ್ ಏನಿದೆ, ಅಡುಗೆ ಇದರಲ್ಲಿ ಒಬ್ಬರು ಫೇಮಸ್ ಆಗಿದ್ದಾರೆ. ಸೊ ಅವರು ಇವತ್ತಿನ ಅವ್ರದ್ದು ರೆವೆನ್ಯೂ ಕೇಳಿದ್ರೇ ನೀವು ಬೆರಗಾಗ್ತೀರಾ, ಅಷ್ಟು ಅವ್ರದ್ದು ರೆವೆನ್ಯೂ ಇದೆ. ಅವರೊಬ್ಬ ವೃತ್ತಿಯಲ್ಲಿ ಒಬ್ಬ ಶಿಕ್ಷಕಿ ಆಗಿದ್ರು ಆ ಒಂದು ಕೆಲಸನ ಬಿಟ್ಬಿಟ್ಟು ಫುಲ್ ಟೈಮ್ YouTube ನ್ನು ತೊಗೊಂಡಿದ್ರು. ಸೊ ಅವರ ಅರ್ನಿಂಗ್ಸ್ ಏನಿದೆ ನಿಮಗೆಲ್ಲ ಕಂಪ್ಲೀಟಾಗಿ ಹೇಳ್ತೀನಿ. ನಿಮಗೆ ಸ್ವಲ್ಪ ನಮಗೆ ತಾಳ್ಮೆ ಇದೆ, ನಾನು ಡೈಲಿ ಒನ್ ಅವರು ಯಾವುದ್ಯಾವುದಕ್ಕೂ ಇನ್ವೆಸ್ಟ್ ಮಾಡ್ತೀರಾ, ನೆಟ್ವರ್ಕ್ ಬಿಸ್ನೆಸ್ ಅಂತ ಇನ್ವೆಸ್ಟ್ ಮಾಡ್ತೀರಾ, ಚೈನ್ ಲಿಂಕ್ ಸಿಸ್ಟಮ್ ಅಂತ ಇನ್ವೆಸ್ಟ್ ಮಾಡ್ತೀರಾ, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಡಾಟಾ ಎಂಟ್ರಿ ಅಂತ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಇದಕ್ಕೇನೂ ಇನ್ವೆಸ್ಟ್ಮೆಂಟ್ ಇರಲ್ಲ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಏನೂ ಇರಲ್ಲ. ನಮಗೆ ರಿಂಗ್ ಲೈಟ್ ಬೇಕಿಲ್ಲ, ಮೊಬೈಲ್ ಸ್ಟ್ಯಾಂಡ್ ಬೇಕಿಲ್ಲ, ನಾವು ಮೊಬೈಲ್ನ ಕೈಯಲ್ಲೇ ಇಟ್ಕೊಂಡು ಸಹ ನಾವು ವೀಡಿಯೋನ ಮಾಡ್ಬೋದು, ಒಂದು ಶೆಲ್ಫ್ ಮೇಲೆ ಇಟ್ಟು ವೀಡಿಯೋ ಮಾಡ್ಬೋದು ವಿತೌಟ್ ಇನ್ವೆಸ್ಟ್ಮೆಂಟ್. ನಾನೊಂದು ಆರು ತಿಂಗಳು ಕಷ್ಟಪಟ್ಟು ನಾನು ತಿಂಗಳಿಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ಪೇಮೆಂಟ್ ತಗೊಳ್ಳೋಷ್ಟು ನೀವು ಇದರಲ್ಲಿ ವರ್ಕ್ ಮಾಡ್ಬೋದು. ನಾನು ಪ್ರೊಫೆಷ್ನಲ್ ಅಲ್ಲಪ್ಪ, ನಾನು ಹೊಸ್ದಾಗಿ ಬಂದಿದ್ದೀನಿ ಅಂದರೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಆರಾಮಾಗಿ ತೊಗೋಬೋದು. ಬಟ್ ಅದಕ್ಕೆ ವಿಡಿಯೋ ಇದೇ ಥರ ಮಾಡಬೇಕು ಅನ್ನೋದಿರುತ್ತೆ, ಅದೆಲ್ಲನೂ ನೀವು ಕಲ್ತ್ಕೋಬೇಕು, ನೀವು ಅರ್ನಿಂಗ್ಸ್ ಮಾಡಬೇಕು. YouTube ಮತ್ತು ಕಲೆ ಅನ್ನೋದು ಯಾರಪ್ಪನ ಸ್ವತ್ತು ಅಲ್ಲ, ನಮ್ಮ ನಮ್ಮ ಟ್ಯಾಲೆಂಟನ್ನು ನಾವು ಯೂಸ್ ಮಾಡ್ಕೋಬೇಕು. ಇಲ್ಲಿ ಯಾರನ್ನ ಯಾರೂ ಬೆಳೆಸೋದಿಲ್ಲ, ನಾವು ಬೆಳಿಬೇಕು, ನಾವು ತಿಳ್ಕೋಬೇಕು, ನಾವು ಬೆಳಿಬೇಕು. ನನಗೆ ಅವ್ರು ಹೇಳ್ಕೊಡ್ತಾರೆ ಇವ್ರು ಹೇಳ್ಕೊಡ್ತಾರೆ ಅನ್ನೋದಕ್ಕಿಂತ ಕಲಿಬೇಕು. ನಾವು ಕುತ್ಕೊಂಡು ಕೆಲವೊಬ್ರದ್ದು ವೀಡಿಯೋಸ್ನ ನೋಡಬೇಕು, ಅವ್ರು ಯಾವ ಥರ ಮಾಡ್ತಾರೆ, ಯಾವ ಥರ ಎಡಿಟಿಂಗ್ ಮಾಡ್ತಾರೆ, ಎಲ್ಲನೂ ನಾವು ಸ್ವಂತ ಬುದ್ಧಿಯಿಂದ ಕಲ್ತಿದ್ದು ನಮಗೆ ಕೊನೆವರೆಗೂ ಇರುತ್ತೆ. ನಾವು ಯಾರಿಗೋ ಫೋನ್ ಮಾಡಿದ್ವಿ, ಏನೋ ಕೇಳಿದ್ವಿ, ತಿಳ್ಕೊಂಡು ನಿಮ್ಮಿಂದ ತಿಳ್ಕೊಂಡು ಅವ್ರು ಉಪಯೋಗ ಪಡ್ಕೊತಾರೆ, ಬಟ್ ನಿಮಗೇನು ಹೇಳ್ಕೊಡೋದಿಲ್ಲ ಫ್ರೆಂಡ್ಸ್ ಅವರು. ಸೊ ಆ ಥರದನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ಸೊ ನನ್ನ ವೀಡಿಯೋಗಳನ್ನು ಫಾಲೋ ಮಾಡಿ ನೀವು. ಖಂಡಿತವಾಗ್ಲೂ ನಾನು ಏನಂತೇಳಿ YouTube ಅಕೌಂಟ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ನಿಮಗೆ ಎಲ್ಲನೂ ತೋರಿಸ್ಕೊಡ್ತಾ ಹೋಗ್ತೀನಿ ನಾನು. ನನ್ನ ಜೊತೆ ಜೊತೆಗೇ ನೀವು ನಿಮ್ಮ ಚಾನಲ್ಗಳನ್ನು ಮಾನಿಟೈಸೇಷನ್ ಆನ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಕೊನೆಯವರೆಗೂ ನೋಡಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thanks to all.